ನಮಸ್ಕಾರ, ಹೇಗಿದ್ದೀರಾ? ಇವತ್ತು ನಾನು ನಮ್ಮ ಮನೇಲಿ ಟೀ ಮಸಾಲ ಮಾಡ್ಕೊಳ್ತಾ ಇದ್ದೆ. ಸೊ ಈ ಒಂದು ಚಳಿಗಾಲದಲ್ಲಿ ಎಸ್ಪೆಷಲಿ ಎಲ್ರಿಗೂ ಯೂಸ್ ಆಗುತ್ತೆ ಇದು. ಹಾಗಾಗಿ ಇದನ್ನ ನಿಮಗೂ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಆಲ್ರೆಡಿ ಬಾಣಲಿಗೆ ಒಂದಷ್ಟು ಐಟಮ್ನ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಆದರೂ ಇರಲಿ ಪರವಾಗಿಲ್ಲ ಅಂತ ಹೇಳಿ ನಿಮ್ಗೆ ಹಾಗೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ನೀವು ಯಾವಾಗೆಲ್ಲ ಟೀ ಮಾಡ್ತೀರಲ್ವ, ಆವಾಗ ಇದು ಒಂದು ಕಾಲು ಸ್ಪೂನಷ್ಟು ಅಥವಾ ಒಂದು 2-3 ಚಿಟಿಕೆಯಷ್ಟು ನೀವು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ, ಈಗ ಥಂಡಿ ಇರೋದ್ರಿಂದ ಸ್ವಲ್ಪ ನಿಮಗೆ ಗಂಟ್ಲು ನೋವು, ಶೀತ ಇದೆಲ್ಲ ಆಗಿದ್ರೆ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ತುಂಬಾ ಒಳ್ಳೆಯದು ಹೆಲ್ತ್ಗೆ ಆ್ಯಕ್ಚುಲಾಗಿ ಹೇಳಬೇಕಂದ್ರೆ. ಇವಾಗ ಇದರಲ್ಲಿ ನಾನು ಆಲ್ರೆಡಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಏನೇನು ಹಾಕ್ಕೊಂಡಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ ನೋಡಿ. ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಏಲಕ್ಕಿಗೆ ಜೊತೆಗೆ ಚಕ್ಕೆ ಹಾಕ್ಕೊಂಡಿದ್ದೀನಿ. ಇದೆಲ್ಲ ನಿಮ್ಗೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, 1-2-3 ಇಂಚಷ್ಟು. ಮತ್ತು ಒಂದು ಸುಮಾರು ಒಂದು 10 ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು 10 ಲವಂಗ ಹಾಕ್ಕೊಂಡಿದ್ದೀನಿ, ಮತ್ತು ಸೋಂಪು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಸೋಂಪನ್ನ. ಇದಿಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ಒಂದು ಕಾಲು ಚಮಚದಷ್ಟು ಮೆಣಸು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಇಷ್ಟು ಒಣಶುಂಠಿ ಹಾಕ್ಕೊತಾ ಇದ್ದೀನಿ. ಇದು ಒಣಶುಂಠಿ ನಾನು ಅಂಗಡಿಯಿಂದ ತಂದಿರೋದು, ನಾನು ಮಾಡ್ಕೊಂಡಿರೋದಲ್ಲ. ನೀವು ಬೇಕಂದರೆ ಮನೇಲಿ ಡ್ರೈ ಮಾಡಿ ಹಾಕೊಬೋದು. ಇದಿಷ್ಟು ಇವಾಗ ನಾನು ಡ್ರೈ ರೋಸ್ಟ್ ಮಾಡ್ಕೊತೀನಿ. ಈಗ ಇದ್ರ ಜೊತೆಗೆ ನೀವು ತುಳಸಿ ಎಲೆ ಹಾಕ್ಕೊಬೋದು. ಇವಾಗ ನೀವು ತುಳಸಿ ಸ್ವಲ್ಪ ಅದನ್ನು ಹಾಗೆ ಹಾಕ್ಕೊಳ್ಳೋಕ್ಕಾಗಲ್ಲ. ಇದಕ್ಕೂ ಮುಂಚೆನೇ ನೀವು ತುಳಸಿನ ಬಾಣಲೀಲಿ ಹಾಕ್ಕೊಂಡು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಅದನ್ನ ಗರಿ ಗರಿ ಆಗುತ್ತೆ. ಆ ಥರ ಗರಿ ಮಾಡಿಕೊಂಡು ಇದ್ರ ಜೊತೆಗೆ ಅದನ್ನು ಕೂಡ ನೀವು ಹಾಕ್ಕೋಬೋದು. ಮತ್ತು ಪುದೀನಾನ ಹಾಕ್ಕೋಬೋದು. ತುಳಸಿ ಇಲ್ಲ ಅಂದರೆ ಪುದೀನ ಹಾಕೋಬೋದು. ಫ್ಲೇವರ್ ಚೇಂಜ್ ಇರುತ್ತೆ ಪುದೀನಾಗೂ ಮತ್ತು ತುಳಸಿಗೂ. ಬಟ್ ತುಳಸಿ ಹಾಕೊಳ್ಳೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಟು. ಪುದೀನಾನು ಕೂಡ ನಿಮಗೆ ಒಂಥರ ಮಿಂಟ್ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ನಾನು ಇದನ್ನು ಹೇಗೆ ರೋಸ್ಟ್ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ. ಇವಾಗ ಇದನ್ನು ನಾವು ಈ ಥರ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ತುಂಬ ಏನು ಡ್ರೈ ರೋಸ್ಟ್ ಮಾಡೋದು ಬೇಡ, ಒಂದು ಸ್ವಲ್ಪ ಡ್ರೈ ರೋಸ್ಟ್ ಆದರೆ ಸಾಕು. ಡ್ರೈ ರೋಸ್ಟ್ ಮೀನ್ಸ್ ಇದು ಸ್ವಲ್ಪ ಬೆಚ್ಚಗಾದರೆ ಸಾಕು. ನೋಡಿ, ಹಿಂಗೆ ಮುಟ್ಟಿದ್ರೆ ನಾವು ಕೈಯಲ್ಲಿ ಹಿಂಗೆ ಬೆಚ್ಚಗಾದರೆ ಸಾಕು ನಮಗೆ, ಅಷ್ಟೇನೆ. ತುಂಬ ಬಿಸಿ ಮಾಡಿ ಉರಿಯೋದು ಎಲ್ಲ ಏನು ಬೇಡ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಈಗ ನಂಗೆ ಸ್ವಲ್ಪ ಬೆಚ್ಚಗಾಗಿದೆ, ಪವರ್ ಹೋಯ್ತು <laughs> ನೋಡಿ. ಈ ಥರ ಇಷ್ಟು ಬೆಚ್ಚಗಾದರೆ ಸಾಕು, ಸರಿನಾ? ಇವಾಗ ಇದು ನಾನು ಪೌಡ್ರ್ ಮಾಡಬೇಕಂದ್ರೆ ನಿಮಗೆ ಕರೆಂಟ್ ಬರಬೇಕು. ಕರೆಂಟ್ ಬಂದಮೇಲೆ ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಇವಾಗ ಕರೆಂಟ್ ಬಂತು. ಬನ್ನಿ, ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ಕೊತೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ, ಗ್ರೈಂಡ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಬೇಕಾದರೆ ನೀವು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀರಾ ಯಾರಾದರೂ ಅಂದರೆ ಸಕ್ಕರೆ ಹಾಕ್ಕೊಳ್ಳಿ. ಬಟ್ ಹೆಲ್ತ್ ಪರ್ಪಸ್ ಅಂತ ನೋಡೋಕೆ ಹೋದರೆ ಸಕ್ಕರೆ ಒಳ್ಳೆಯದಲ್ಲ. ಆದಷ್ಟು ಬೆಲ್ಲನ ಬಳಸಿ. ಟೀ ಆರ್ ಕಾಫಿ ಯಾವುದೇ ಮಾಡಿದ್ರೂ ಕೂಡ ತುಂಬ ಬೆಲ್ಲನೇ ಬಳಸಿ, ಸಕ್ಕರೆ ಬಳಸಬೇಡಿ. ನಮ್ಮನೇಲಿ ನಾವು ಸಕ್ಕರೆ ತರೋದೇ ಇಲ್ಲ, ಯಾಕಂದರೆ ತಂದರೆ ನನಗೆಲ್ಲಾದರೂ ಒಂದು ಮನಸ್ಸಾಗ್ಬಿಡುತ್ತಲ್ವ ಸಕ್ಕರೆ ಹಾಕಬೇಕೇನೋ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಸಕ್ಕರೆನೇ ನಾವು ತರೋದಿಲ್ಲ, ನಾವು ಜಾಗ್ರಿ ಬೆಲ್ಲ ಒಂದೇ ಯೂಸ್ ಮಾಡೋದು. ಸಾಧ್ಯ ಆದಷ್ಟು ಬೆಲ್ಲನೇ ಬಳಸಿ ಸ್ನೇಹಿತರೆ, ಆರೋಗ್ಯಕ್ಕೂ ಅದೇ ಒಳ್ಳೆಯದು. ಈಗ ಇದನ್ನು ನಾನೇನು ಮಾಡ್ತೀನಿ, ಗ್ರೈಂಡ್ ಮಾಡ್ಕೊಂಬರ್ತೀನಿ, ಸರಿನಾ?
ಗ್ರೈಂಡ್ ಆಯಿತು. ಮತ್ತು ಇನ್ನೊಂದು ಹೇಳೋದು ಮರ್ತೆ ನಾನು, ನಿಮ್ಮ ಮನೇಲಿ ಏನಾದರೂ ಹೆವಿ ಬ್ಲೇಡ್ ಮಿಷಿನ್ ಇದ್ದರೆ ಅಂದರೆ ಮಿಕ್ಸಿ ಇದೆ ಅಂದರೆ ನೀವು ಆರಾಮಾಗಿ ಹಾಕೋಬೋದು. ಅಥವಾ ಸ್ವಲ್ಪ ಗ್ರೇಡ್ ಕಡಿಮೆ ಇದೆ ಅಂದರೆ ವಾಟ್ಸ್ ಕಡಿಮೆ ಇದೆ, ಈಗ 450 ವಾಟ್ಸು 750 ವಾಟ್ಸ್ ಎಲ್ಲ ಇದೆ ಅಂದರೆ ಆ ಶುಂಠಿನ ಸ್ವಲ್ಪ ತುಂಬ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಬ್ಲೇಡ್ ಹಾಳಾಗ್ಬಿಡುತ್ತೆ ಸ್ನೇಹಿತರೆ, ಸರಿನಾ? ಹಂಗೆ ಮಾಡ್ಕೊಳ್ಳಿ. ಇದು ನೋಡಿ, ಈ ಥರ ಅರ್ಬರ್ಕ್ಲಾಗಿ ಪುಡಿ ಆಗಿರಬೇಕು, ಈ ಥರ ಇಷ್ಟಾಗಿದ್ರೆ ಸಾಕು. ಇದನ್ನೊಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ನೀವು ಇಟ್ಕೊಂಡ್ರೆ ಸುಮಾರು ಇದು ಒಂದು ತಿಂಗಳಿಗೆ ಬರುತ್ತೆ, ಸರಿನಾ? ಈಗ ಇದನ್ನು ಯೂಸ್ ಮಾಡ್ಕೊಂಡು ಹೇಗೆ ಟೀ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಆಲ್ರೆಡಿ ನಾನು ಟೀಗಿಟ್ಟಿದ್ದೆ, ಆವಾಗಲೇ ಮಾಡ್ಕೊಳ್ಳೋವಾಗಲೇ ಟೀಗಿಟ್ಟಿದ್ದೆ. ಇಲ್ಲ ನಾನಿನ್ನೇನು ಹಾಕಿಲ್ಲ, ಹಾಲು ಮತ್ತು ಟೀ ಪೌಡರ್ನ ಹಾಕಿ ಕುದಿಯೋಕ್ಕಿಟ್ಟಿದ್ದೀನಿ. ಈ ಕುದೀತಿರೋ ಮಿಕ್ಸ್ಗೆ ನಾನಿಲ್ಲಿ ಒಂದು ಗ್ಲಾಸಷ್ಟು ಹಾಕಿದ್ದೀನಿ ಅಷ್ಟೇನೆ. ಇದಕ್ಕೆ ನೋಡಿ ಇಷ್ಟೇ, ಇದು ಆಲ್ರೆಡಿ ಕುದ್ದಾಗಿದೆ, ಅಷ್ಟು ಮಾತ್ರನೇ ನಾನಲ್ಲಿ ಪೌಡರ್ನ ಹಾಕಿದ್ದೀನಿ. ಈಗ ಪೌಡರ್ ಹಾಕಿದ್ಮೇಲೆ ನಮಗೇನು ಜಾಸ್ತಿ ಟೈಮು ಕುದಿಸ್ಬೇಕು ಅನ್ನೋದೆಲ್ಲ ಏನೂ ಇಲ್ಲ, ಒಂದು ಸ್ವಲ್ಪ ಕುದಿಸಿದ್ರೆ ಸಾಕು, ಒಂದೇ ಒಂದು ಬಬಲ್ ಬಂದರೆ ಸಾಕು. ಅಷ್ಟಕ್ಕೆ ಆಫ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಇಷ್ಟು ಬರ್ತಲ್ಲ, ಈಗ ಇದನ್ನು ಆಫ್ ಮಾಡಿಬಿಡೋಣ ಫ್ಲೇಮ್ನ. ಫ್ಲೇಮ್ ಆಫ್ ಮಾಡಿದ್ಮೇಲೆ ಆಮೇಲೆ ನೀವು ಬೆಲ್ಲ ಹಾಕ್ಕೊಳ್ಳಿ. ಸಕ್ಕರೆ ಹಾಕೊಳ್ಳೋರು ಮುಂಚೆನೇ ಹಾಕ್ಕೊಳ್ಬೋದು, ನಾನು ಬೆಲ್ಲ ಹಾಕ್ಕೊತೀನಿ. ಸೊ ಲಾಸ್ಟ್ಗೆ ಬೆಲ್ಲ ಹಾಕೋದು, ಮುಂಚೆನೇ ಹಾಕ್ಕೊಂಡ್ರೆ ಹಾಲು ಒಡೆದೋಗುತ್ತೆ, ನಿಮಗೆಲ್ರಿಗೂ ಅದು ಗೊತ್ತಿರುತ್ತೆ. ಈಗ ಇಷ್ಟೇ, ನಮ್ಮ ಹರ್ಬಲ್ ಟೀ ರೆಡಿಯಾಗಿದೆ. ಬನ್ನಿ ಕುಡಿದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಬನ್ನಿ ಇವಾಗ ಟೀನ ಫಿಲ್ಟರ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸತಿ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಯಾರು ಈ ಹರ್ಬ್ ಟೀಗಳನ್ನ ಇಷ್ಟಪಡ್ತೀರಲ್ವಾ ಅವ್ರಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ಶುಂಠಿದು ಮತ್ತು ಈ ಏಲಕ್ಕಿ ಟೀ ಆ ಥರದ್ದೆಲ್ಲ ಯಾರಾದರೂ ಇಷ್ಟಪಡ್ತೀರಾ ಅಂದರೆ ಖಂಡಿತ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.